ಸಮಸ್ತ ಕಡೆ ನಮಸ್ಕಾರ. ಇವತ್ತಿನ ವಿಶೇಷ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇರೋಂಥದ್ದು ನಲ್ಯಾಣಿ ಗ್ರೀನ್ ಗೋಲ್ಡ್, ಏನು ನೆರ್ಲ್ಯಾಣಿ ಗ್ರೀನ್ ಗೋಲ್ಡ್ ಅಂತ ಇಲ್ಲಿ ಕೇರಳದಲ್ಲಿ ಕರೀತಾರೆ. ಸೊ ಇದನ್ನು ನಲ್ಯಾಣಿ ಗ್ರೀನ್ ಅಂತ ನಮ್ಮ ಕನ್ನಡದಲ್ಲಿ ಕರಿತೀವಿ. ಕಂಪ್ಲೀಟಾಗಿ 200 ಎಕರೆ ತೋಟ. ಸೊ ಇವರು ಏಲಕ್ಕಿನ ಯಾವ ಥರ ಬೆಳೆದಿದ್ದಾರೆ, ನಮ್ಮ ಕರ್ನಾಟಕದಲ್ಲಿ ಜೋಳನ, ಮೆಕ್ಕೆಜೋಳನ ಯಾವ ಥರ ಬೆಳಿತೀವಿ ಆ ಥರ ಒಂದು ಕೇರಳದಲ್ಲಿ ಇಡುಕಿನಲ್ಲಿ ಈ ಏಲಕ್ಕಿನ ಬೆಳೆದಿರೋ ಅಂಥದ್ದು ನೋಡ್ತಾ ಇದ್ದೀರಾ ಯಾವ ಮಟ್ಟಿಗೆ ಇದು ಬೆಳೆದಿದೆ ಅಂತೇಳಿ. ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತೋಟದೊಳಗಡೆ ಹೋಗಿ ಯಾವ ಥರ ಒಂದು ಏಲಕ್ಕಿ ಬಿಟ್ಟಿದೆ ಒಂದೊಂದು ಗುಣಿನಲ್ಲಿ ಅನ್ನೋದು ಕೂಡ ನಾನು ತೋರಿಸ್ತಾ ಹೋಗ್ತೀನಿ. ಎಲ್ಲೂ ಮಿಸ್ ಮಾಡದೆ ಕಂಟಿನ್ಯೂ ಆಗಿ ವಿಡಿಯೋನ ನೋಡಿ. ಸೊ ಇವರು ಒಂದು ಎಕರೆಗೆ 400ರಿಂದ 500 ಗಿಡನ ಪ್ಲಾಂಟೇಶನ್ ಮಾಡಿ, ಸೊ 200 ಎಕರೆ ಕಂಪ್ಲೀಟಾಗಿ ಇವರು ಪ್ಲಾಂಟೇಶನ್ ಮಾಡಿದ್ದಾರೆ. ಒಂದು ವರ್ಷಕ್ಕೆ ಕಡಿಮೆ ಅಂತಂದರೂ 60ರಿಂದ 70 ಕೋಟಿ ರೂಪಾಯಿನ ಆದಾಯನ ಮಾಡ್ತಾಯಿದ್ದಾರೆ. ಸೊ ಅವ್ರು ಹೇಗೆ ಮಾಡ್ತಾಯಿದ್ದಾರೆ, ಈ ಇಳುವರಿ ಯಾವ ಥರ ಬಂದಿದೆ ಅನ್ನೋದು ಕಂಪ್ಲೀಟಾಗಿ ನೋಡಿ. ನೀವೇನಾದ್ರು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ.
ಏನ್ರಿ ಇದು ತೋಟ, ಸ್ವರ್ಗ ಸ್ವರ್ಗ ಇದು. ಏನು ಕಮ್ಮಿ ಬೆಳೆದಿಲ್ಲ ಎಲ್ಲ ಏಲಕ್ಕಿ. ಹಾಂ ನೋಡ್ರಿ ನೋಡಿಲಿ ಯಾವ ಥರ ಇದೆ ನೋಡಿಲಿ. ಯಪ್ಪ, ಏನು ಏಲಕ್ಕಿ ಬೆಳೆದಿರ ನೋಡಿ. ಒಂದೊಂದು ಗುಣಿನಲ್ಲಿ ಯಾವ ಥರ ಇದೆ ಅಂತಂದ್ರೆ ಏಲಕ್ಕಿ ಕಾಯಿ ನೋಡ್ರಿ, ಏನು ಸೈಜ್ ಇದೆ ಕಾಳು. ತೋಟ ನೋಡೋಕ್ಕೆ ಒಂಥರ ಸ್ವರ್ಗ ಅನಿಸ್ತೈತೆ ನನಗೆ. ಯಪ್ಪ ಯಪ್ಪ ಯಪ್ಪ, ನೋಡ್ರಿ ಇಲ್ಲಿ ಎಷ್ಟು ನೀಟಾಗಿ ನೋಡಿ ತೋಟ ಕ್ಲೀನ್ ಮಾಡಿರೋ ಅಂತ ಇದರಲ್ಲಿ ನಾವು ಅಬ್ಸರ್ವ್ ಮಾಡ್ಬೋದು. ಸೊ ಹಳೆ ಗರಿ ಎಲ್ಲ ತೆಗೆದು ಕ್ಲೀನ್ ಮಾಡಿದ್ದಾರೆ ತೋಟನ. ನೋಡಿ ನೋಡ್ರಿ ಏನು ಇಳುವರಿ ಕೊಟ್ಟಿದೆ ನೋಡ್ರಿ ಗಿಡ. ನೋಡ್ರಿ ಇಲ್ಲಿ, ಒಬ್ಬೊಬ್ಬೊಬ್ಬೊಬ್ಬೊಬ್ಬೊಬ್ಬ ಏನು ಇಳುವರಿ ಬಂದಿದೆ ನೋಡಿ. ನೋಡ್ರಿ ಇಲ್ಲಿ, ಇದು ನೋಡೋಕ್ಕೆ ಅಲ್ಲಿಂದ ಬಂದಿದ್ದು ಇಡುಕಿಗೆ. ಅಬ್ಬಾ, ಏನು ಇಳುವರಿ ಇದೆ ನೋಡಿ, ಸಖತ್ತಾಗಿ ಬಂದಿದೆ. ಇದು ಕಣ್ರಿ ಏಲಕ್ಕಿ ಬೆಳೆಯೋದು ಅಂದರೆ. ಫಾರ್ಮ್ ನೋಡೋಕ್ಕೆ ಒಂಥರ ಖುಷಿ ಆಗ್ತದೆ ನೋಡ್ರಿ ಇಲ್ಲಿ. ಒಬ್ಬಾ ನೋಡಿ ತೋಟ ನೋಡ್ರಿ ಇಲ್ಲಿ, ಸ್ವರ್ಗ ನೋಡ್ಬೋದಲ್ರಿ. ನೋಡ್ರಿ ಏಲಕ್ಕಿ ಬೆಳೆದಿರೋದು ನೋಡ್ರಿ ಇಲ್ಲಿ, ಯಾವ ರೇಂಜ್ ಏಲಕ್ಕಿ ಬೆಳೆದಿದ್ದಾರೆ ಅಪ್ಪ. ನಾವು ಯಾವತ್ರಿ ಬೆಳೆಯೋದು ಕರ್ನಾಟಕದಲ್ಲಿ? ಬೇಗ ಬೇಗ ಬರ್ತಾ ಇರೋದು ನಂಬರಿಗೆ ಫೋನ್ ಮಾಡ್ರಿ, ಬೇಗ ಬೇಗ ನೀವು ಬೆಳೀರಿ. ನೋಡ್ರಿ ಇಲ್ಲಿ, ಹಾಂ ಎಲ್ಲಿ ನೋಡಿದ್ರಿ ಏಲಕ್ಕಿ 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 ಏಲಕ್ಕಿ. ಅದಕ್ಕೇನೆ ಏಲಕ್ಕಿನ ಮಸಾಲೆಯ ರಾಣಿ ಅಂತೇಳಿ ಕರೆಯೋಂಥದ್ದು. ಸೊ ನೀವು ಕೂಡ ಬೆಳೀರಿ, ಉತ್ತಮ ಆದಾಯನ ಗಳಿಸಿ, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ.